ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಅಸಹಾಯಕ ವೃದ್ಧರ ಸೇವೆಗಾಗಿ ತಮ್ಮನ್ನು ಅರ್ಪಿಸಿಕೊಂಡ ಹೊಲನಗದ್ದೆಯ ರೇಣುಕಾ ಹೆಗಡೆ ಅವರಿಗೆ ಉತ್ತಮ ಪ್ರೇರಕಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಕುಮಟಾದ ರೋಟರಿ ಮತ್ತು ರೋಟರಿ ಏನ್ಸ್ ಕ್ಲಬ್ ಸಹಯೋಗದಲ್ಲಿ ನಾದಶ್ರೀ ಕಲಾಕೇಂದ್ರದಲ್ಲಿ ಹಮ್ಮಿಕೊಂಡ ಸಮಾರಂಭದಲ್ಲಿ ಅಸಹಾಯಕ ವೃದ್ಧರ ಆಹಾರ ಪೂರೈಕೆ ಸೇವೆಗೆ ವಿಶಿಷ್ಟವಾಗಿ ತಮ್ಮನ್ನು ಸಮರ್ಪಿಸಿಕೊಂಡ ಹೊಲನಗದ್ದೆಯ ರೇಣುಕಾ ಹೆಗಡೆ ಅವರಿಗೆ ಉತ್ತಮ ಪ್ರೇರಕಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ರೇಣುಕಾ ಹೆಗಡೆ ಅವರು, ತಾವು ಸೇವಾ ಕಾರ್ಯವನ್ನ ಪುನೀತ್ ರಾಜ್ಕುಮಾರ್ರಂತೆ ಯಾವುದೇ ಪ್ರಚಾರವಿಲ್ಲದೆ ನಡೆಸುತ್ತಿದ್ದಾಗಲೂ ತಮ್ಮ ಸೇವೆಯನ್ನ ರೋಟರಿ ಕ್ಲಬ್ ಗುರುತಿಸಿ ಉತ್ತಮ ಪ್ರೇರಕಿ ಎಂದು ಪ್ರಶಸ್ತಿಸುತ್ತಿರುವುದು ತಮ್ಮ ಕುಟುಂಬಕ್ಕೆ ಸಂತಸ ಉಂಟು ಮಾಡಿದೆ. ಅಲ್ಲದೆ ತಮ್ಮ ಈ ಸಾಧನೆಗೆ ಹೊಲನಗದ್ದೆ ಸುತ್ತಮುತ್ತಲಿನ ಸಜ್ಜನರ ಪ್ರೇರಣೆ ಕಾರಣವಾಗಿದೆ ಎಂದರು. ಅಧ್ಯಕ್ಷತೆಯನ್ನು ವಹಿಸಿದ್ದ ರೋಟರಿ ಅಧ್ಯಕ್ಷ ಎನ್ಆರ್ ಗಜು ಮಾತನಾಡಿ, ಬದಲಾದ ಕಾಲಘಟ್ಟದಲ್ಲಿ ಮಕ್ಕಳೆಲ್ಲ ಉದ್ಯೋಗ ನಿಮಿತ್ತ ಹೆತ್ತವರಿಂದ ದೂರವಿರುವುದರಿಂದ ಹಿರಿಯ ನಾಗರಿಕರಿಗೆ ಮನೆಯೊಂದು ವೃದ್ಧಾಶ್ರಮದಂತಾಗಿದೆ. ಆರೋಗ್ಯದಂತೆಯೇ ಊಟೋಪಹಾರದ ತಯಾರಿಕೆಯು ಜ್ವಲಂತ ಸಮಸ್ಯೆಯಾಗಿ ಕಾಡುತ್ತಿದೆ. ಇದನ್ನ ಮನಗಂಡು ಹೊಲನಗದ್ದೆಯ ರೇಣುಕಾ ಮತ್ತು ನೋಬಿನ್ ಹೆಗಡೆ ದಂಪತಿ ಮುಂಬೈಯಲ್ಲಿ ಉದ್ಯೋಗದಲ್ಲಿದ್ದರೂ ಕೆಲವು ವರ್ಷಗಳ ಹಿಂದಿನಿಂದ ಊರಿಗೆ ಬಂದು ಸೇವಾ ಕಾರ್ಯದಲ್ಲಿ ತೊಡಗಿರುವುದು ಇತರರಿಗೆ ಪ್ರೇರಕವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಸಮಾರಂಭದಲ್ಲಿರುವ ರೋಟರಿಯೇತರ ವ್ಯಕ್ತಿಗಳ ಅರಿವಿಗಾಗಿ ರೋಟರಿ ನಡೆದು ಬಂದ ದಾರಿಯನ್ನ ಅಸಿಸ್ಟೆಂಟ್ ಗವರ್ನರ್ ವಸಂತರಾವ್ ವಿವರಿಸಿದರು. ಇದೇ ಸಂದರ್ಭದಲ್ಲಿ ಕಳೆದ ಸಾಲಿನ ರೋಟರಿಯ ಜಿಲ್ಲಾ ಗವರ್ನರ್ ನೀಡಿದ ಪ್ರಶಂಸನಾ ಪತ್ರಗಳನ್ನು ನಿಕಟಪೂರ್ವ ಅಧ್ಯಕ್ಷ ಚೇತನ್ ಶೇಟ್ ತಂಡದ ವಿಜೇತರಿಗೆ ವಿತರಿಸಲಾಯಿತು. ಜಿಎಸ್ ಹೆಗಡೆ ಪ್ರಾರ್ಥಿಸಿದರು. ಗುರುರಾಜ್ ಶೆಟ್ಟಿ ರೋಟರಿಯ ಧ್ಯೇಯವಾಕ್ಯವನ್ನು ನುಡಿದರು. ಕಾರ್ಯದರ್ಶಿ ರಾಮದಾಸ್ ಗುನಗಿ ಸ್ವಾಗತಿಸಿ ರೋಟರಿಯ ಮಾಸಿಕ ವರದಿ ವಾಚಿಸಿದರು. ಏನ್ಸ್ ಕಾರ್ಯದರ್ಶಿ ಶೈಲಾ ಗುನಗಿ ಸನ್ಮಾನಿತರನ್ನ ಸಭೆಗೆ ಪರಿಚಯಿಸಿದರು. ಡಾಕ್ಟರ್ ಶ್ರೀದೇವಿ ಭಟ್ ನಿರೂಪಿಸಿದರು. ಕೋಶಾಧಿಕಾರಿ ಸಂದೀಪ್ ನಾಯಕ್ ವಂದಿಸಿದರು. ಸನ್ಮಾನದ ವೇದಿಕೆಯಲ್ಲಿ ಏನ್ಸ್ ಅಧ್ಯಕ್ಷೆ ವಿಜಯಲಕ್ಷ್ಮಿ ನಾಯ್ಕ್, ಹಿರಿಯ ರೋಟರಿ ಸದಸ್ಯರಾದ ಎಂಬಿ ಪೈ, ಡಾಕ್ಟರ್ ಸಚಿನ್ ನಾಯಕ್, ಜಯಶ್ರೀ ಕಾಮತ್, ಡಾಕ್ಟರ್ ಆಜ್ಞಾ ನಾಯಕ್, ವಸಂತ ಶಾನ್ಬಾಗ್ ಉಪಸ್ಥಿತರಿದ್ದರು. Canara plus news, Kumta.